Karnataka. So ಇವತ್ತು ನಾನು ಒಂದು ವಿಡಿಯೋ ಜೊತೆ ಬಂದಿದ್ದೀನಿ. ಸೊ ಅದು ಮೋಟೋ ಲಾಗ್ ಅಲ್ಲ. ಸೊ ಮೋಟೋ ಲಾಗ್ ಮಾಡಬೇಕಂತೇಳಿದ್ರೆ ಹೆಲ್ಮೆಟ್ ತುಂಬ ಮುಖ್ಯ ಆಗುತ್ತೆ, ಹಾಗೆ ಗೋಪ್ರೋನು ತುಂಬ ಮುಖ್ಯ ಆಗುತ್ತೆ. ಗೋಪ್ರೋ ಹೆಲ್ಮೆಟ್ ಇದ್ದರೆ ಸಾಲದು, ಒಳ್ಳೆ ಆ್ಯಂಗಲ್ ತುಂಬ ಮುಖ್ಯ ಆಗುತ್ತೆ. ಅದ್ರ ಜೊತೆ ಹೇಗೆ ಸೆಟ್ ಮಾಡ್ಕೊಬೇಕು, ಯಾವ ಥರ ವೀಡಿಯೋಕ್ಕೆ ಆ್ಯಂಗಲ್ ಬೇಕಾಗುತ್ತೆ, ಮತ್ತು ಮೈಕ್ ಹೇಗೆ ಸೆಟ್ ಮಾಡ್ಕೋಬೇಕು, ಮೌಂಟ್ ಹೇಗೆ ಹಾಕೋಬೇಕು, ಆ್ಯಂಗಲ್ ಕರೆಕ್ಟಾಗಿ ಕೂತ್ರೆ ಮಾತ್ರ ಮೋಟೋ ಲಾಗ್ ಒಂದು ಪರ್ಫೆಕ್ಟಾಗಿ ಬರುತ್ತೆ, ಆ್ಯಂಗಲ್ ಆಗಿ ಒಂದು ರೇಂಜಿಗೆ ಎಲ್ಲ ಕವರ್ ಆಗೋ ಥರ ಬರುತ್ತೆ. ಸೊ ಅದು ನೀವು ಹೇಗೆ ಆ್ಯಡ್ ಮಾಡ್ಕೋಬೇಕು ಹೆಲ್ಮೆಟ್ಗೆ, ಯಾವ ಥರ ವೈರಿಂಗ್ ಎಲ್ಲ ಕೊಡಬೇಕು, ಯಾವ ಥರ ಮೈಕ್ ಸೆಟ್ ಮಾಡಬೇಕು, ಮತ್ತು ಮೌಂಟ್ಸ್ ಬರುತ್ತೆ ತುಂಬಾ. ಸೊ ನಾರ್ಮಲ್ ಮೌಂಟ್ಸ್ ಎಲ್ಲ ಸೆಟ್ ಆಗಲ್ಲ. ಸೊ ನಾ ಹೇಳೋ ಮೌಂಟ್ಸ್ ತೊಗೊಂಡ್ರಿ ಅಂತ ಹೇಳಿದ್ರೆ ಸೊ ಆ್ಯಂಗಲ್ ಪರ್ಫೆಕ್ಟಾಗಿ ಬರುತ್ತೆ. ಸೊ ಅದಕ್ಕೆ ಈ ವಿಡಿಯೋ ನಿಮಗೋಸ್ಕರ. ಯಾರಾದ್ರು ಮೋಟೋಲಾಗ್ ಮಾಡ್ತೀನಿ ಒಂದೇ ಅಂತ ಹೇಳಿದ್ರೆ ಸೊ ಅದನ್ನು ಹೇಳ್ಕೊಡ್ತೀನಿ. ಸೊ ಮೊಬೈಲಲ್ಲಿ ಕೊಡೋದು ಆ್ಯಂಗಲ್ಲು ತೋರಿಸ್ಕೊಡ್ತೀನಿ, ಮೊಬೈಲಲ್ಲಿ ಯಾವ ಥರ ಮೋಟೋ ಏನೇನು ಬೇಕು ಅಂತಲೇ ಹೇಳ್ಬಿಡ್ತೀನಿ. ಸೊ ಒಂದು ಉಲಾಂಜಿ ಬೇಕಾಗುತ್ತೆ, ಗೋಪ್ರೋ 8ದು. ನಾನು ಯೂಸ್ ಮಾಡ್ತಾ ಇದ್ದು ಗೋಪ್ರೋ 8 ಆಗಿರೋದ್ರಿಂದ ಉಲಾಂಜಿ ಗೋಪ್ರೋ 8 ಒಂದು ಸಿಗುತ್ತೆ, ಅಮೆಜಾನ್ನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಸಿಗೋಲ್ಲ. ಮತ್ತು ಗೋಪ್ರೋ ನಿಮ್ಮದು ಇರೋ ಗೋಪ್ರೋ, ಮತ್ತು ಒಂದು ಮೈಕ್ ಬೇಕಾಗುತ್ತೆ. ಮೈಕ್ ನಾನು ಆಲ್ರೆಡಿ ಆ್ಯಡ್ ಮಾಡಿ ಇಟ್ಟಿದ್ದೀನಿ, ಸೊ ಅದರಿಂದ ಹೇಳ್ತಾ ಇರೋದಷ್ಟೇ. ಸೊ ಒಂದು ಮೈಕ್ ಬೇಕಾಗುತ್ತೆ. ಮೈಕೆ ಇದೊಂದು 4500 ಸಮಥಿಂಗ್ ಆಗುತ್ತೆ. ಮತ್ತು ಉಲ್ಲಂಜಿ 1200 ಏನೋ ಬರುತ್ತೆ, 1200. ಓಕೆ, ಅದನ್ನು ಕ್ಯಾಪ್ ತೆಗೆದ್ಬಿಟ್ಟು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಆ್ಯಡ್ ಮಾಡಿ ನಿಮ್ಗೊಂದು ಮತ್ತೆ ಮೌಂಟ್ ಒಂದು ಬೇಕಾಗುತ್ತೆ. ಇದು ಗೋಪುರ ನೀವು ತೊಗೊಂಡಿದ್ರೆ ಅದ್ರ ಜೊತೆಗೆ ಬಂದಿರುತ್ತೆ, ಇಲ್ಲಾಂದರೆ ನೀವು ಅಡಿಷ್ನಲ್ ಆಗಿ ಮೌಂಟ್ ತೊಗೋಬೇಕಾಗುತ್ತೆ. ಮೌಂಟ್ ತೊಗೊಂಡು ನೆಕ್ಸ್ಟ್ ಇಲ್ಲಿ ಇದು ಮೇಯ್ನು ಆ್ಯಂಗಲ್ ಕ್ಲೀನಾಗಿ ಕೂತ್ಕೊಳ್ಳೋಕ್ಕೆ, ಇದು ಆ್ಯಂಗಲ್ ಕ್ಲೀನಾಗಿ ಕೂತ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಇದು ಎಕ್ಸ್ಟೆನ್ಷನ್ನು ಇದು ತೊಗೊಂಡ್ರೆ ಅಂತೇಳಿ ಕ್ಲೀನಾಗಿ ಆ್ಯಂಗಲ್ ಕೂತ್ಕೋಬೋದು. ಮತ್ತು ಒಂದು ಬ್ಲೂ ಆಮೋರ್ ಅಂತ ಸಿಗುತ್ತೆ. ಸೊ ನೀವು ಯಾವುದು ಇನ್ನೊಂದು ಗಮ್ ಕೂಡ ಹಾಕ್ಬಿಟ್ಟು ನೀವು ಹಾಕ್ಬೋದು, ಬಟ್ ಏನೋ ಗೊತ್ತಿಲ್ಲ ಅದು ಎಷ್ಟು ದಿನ ಇರುತ್ತೆ ಏನೋ ಗೊತ್ತಿಲ್ಲ ಇದು. ಸೊ ಬ್ಲೂ ಆಮೋರ್ ನನಗೆ ಇಷ್ಟ ಆಯಿತು. ಸುಮಾರು 6 ತಿಂಗಳಿಂದ ಬ್ಲೂ ಆಮರ್, 6 ತಿಂಗಳು, 2 ತಿಂಗಳಿಂದ 3, ಸಾರಿ 4 ತಿಂಗಳಿಂದ ಬ್ಲೂ ಆಮರ್ ಯೂಸ್ ಮಾಡ್ತಾಯಿದ್ದೀನಿ. ಏನೋ ಆ ಥರದ್ದೇನು ಕಿತ್ತಾಗೋದಾಗಲಿ, ಇದರಲ್ಲೇ ಗಮ್ ಬರೋದ್ರಿಂದ ತುಂಬ ಸ್ಟಿಕ್ಕಾಗಿ ಕೂತ್ಕೊಳ್ಳುತ್ತೆ ಬ್ಲೂ ಆಮೋರು. ಮತ್ತು ಒಂದು ಮೈಕ್ ಬೇಕಾಗುತ್ತೆ. ಮೈಕ್ ಆಲ್ರೆಡಿ ನಾನು ಮೋನೋದು ಮೈಕ್ ತೊಗೊಂಡು ಆಲ್ರೆಡಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲೀನಾಗಿ ಸೆಟ್ ಮಾಡಿಕೊಂಡು ಕ್ಲೀನಾಗಿ ಮೈಕ್ ನಮಗೆ ಎಡ್ಜಲ್ಲಿ ಯಾವಾಗಲೂ ನಾವು ಮೈಕ್ ಇದು ನಾನು ಬ್ಲೂಟೂತ್ ಹಾಕ್ಸಿರೋದು, ಇದೆಲ್ಲ ಇಲ್ಲಿ ಎಡ್ಜಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಮೈಕ್ನ ಆ್ಯಡ್ ಮಾಡಿ ಇಟ್ಟಿರ್ತೀನಿ. ಯಾವಾಗಲೂ ಮುಂದೆ ನೀವು ಇಲ್ಲಿ ಇಕ್ಕೊಂಬಾರ್ದು ಮೈಕ್ನ, ಈ ಮೈಕ್ ಬರುತ್ತಾ ಇಲ್ಲಿ ಇಕ್ಕೊಂಬಾರ್ದು, ಇಲ್ಲಿ ತುಂಬಾ ಸೌಂಡ್ ಎಫೆಕ್ಟಿವ್ ಹೊಡೆಯುತ್ತೆ. ಸೊ ಅದರಿಂದ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಎಡ್ಜಲ್ಲಿ ಇಕ್ಕೊಬೇಕು ನೀವು. ಯಾವಾಗಲೂ ಎಡ್ಜಲ್ಲಿ ಇಕ್ಕೊಂಡ್ರೆ ಕ್ಲೀನಾಗಿ ಕಾಣಿಸುತ್ತೆ, ಕ್ಲೀನಾಗಿ ಕೇಳಿಸುತ್ತೆ. ಏನಾದ್ರು ನಾವು ಜಾಸ್ತಿ ಸೌಂಡ್ ಮಾಡಿದಾಗಿರ್ಬೋದು, ಏನೂ ಕಾಣಿಸಲ್ಲ. ಆಲ್ರೆಡಿ ನಾನು ಸೆಟ್ ಮಾಡಿ ಇಕ್ಕೊಂಡಿದ್ದೀನಿ. ನಾನು ಮೇಯ್ನಾಗಿ ತೋರಿಸ್ತಾ ಇರೋದು ನಿಮಗೆ ಆ್ಯಂಗಲು ಗೋಪುರದಲ್ಲಿ. ಸೊ ಹಾಗೆ ಇದ್ರ ಜೊತೆ ಇದೂ ವೀಡಿಯೋ ಆಗುತ್ತೆ ಅಂತ ನಾನು ಯಾವ ಥರ ಸೆಟ್ ಮಾಡಿ ಅಂತ ಬ್ಲೂ ಆಮೋರು ತೊಗೊಂಡು ಈ ಥರ ಇದನ್ನು ಹೇಗೆ ಸೆಟ್ ಮಾಡೋದು ತೋರಿಸ್ಕೊಡ್ತೀನಿ. ಓಕೆ, ಇವಾಗ ಬ್ಲೂ ಆಮೋರ್ಗೆ ಇದನ್ನು ಗೋಪುರ ಮೌಂಟ್ನ ಸ್ಟಿಕ್ ಮಾಡಬೇಕಾಗುತ್ತೆ. ಇದನ್ನು ಈ ಥರ ತೆಗೆದ್ಬಿಟ್ಟು ಕ್ಲೀನಾಗಿ ಒಳಗಡೆಯಿಂದ ಜಾಯಿಂಟ್ ಮಾಡಿ ಇದನ್ನು ಮತ್ತೆ ಕ್ಲೀನಾಗಿ ಈ ಥರ ಸೌಂಡ್ ಬರಬೇಕು, ಟಕ್ ಅಂತ ಲಾಕ್ ಆಗುತ್ತೆ. ಇವಾಗ ಇದು ಲಾಕ್ ಆಯಿತು ಅಂತ ಹೇಳಿದ್ರೆ ಈ ಎಕ್ಸ್ಟೆನ್ಷನ್ನು ತುಂಬಾ ಯೂಸ್ಫುಲ್ ಆಗುತ್ತೆ. ಫಸ್ಟು ನಾನು ಈ ಥರ ಯೂಸ್ ಮಾಡ್ತಾಯಿದ್ದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಫಸ್ಟು ನಾನು ಹೀಗೆ ಯೂಸ್ ಮಾಡ್ತಾಯಿದ್ದಿದ್ದು ಉಲ್ಟಾ. ಸೊ ಆ್ಯಂಗಲ್ ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಸೊ ಅದಕ್ಕೆ ತುಂಬ ನೋಡ್ಬಿಟ್ಟು ಹೀಗೆ ಯೂಸ್ ಮಾಡ್ತಾಯಿದ್ದೆ, ಉಲ್ಟಾ ಆಗ್ತಾಯಿದೆ. ಈ ಥರ ಆ್ಯಂಗಲ್ ಬಂದರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ, ಕ್ಲೀನಾಗಿ ಆ್ಯಂಗಲ್ ಬರುತ್ತೆ, ಒಂದು ರೇಂಜಿಗೆ ವ್ಯೂ ಚೆನ್ನಾಗಿರುತ್ತೆ. ಸೊ ಫಸ್ಟ್ ನಾನು ಇದೇ ಥರ ಮಾಡ್ತಾಯಿದ್ದೆ, ಅದು ಚೆನ್ನಾಗಿ ಬರ್ತಾಯಿತ್ತು. ಬಟ್ ಇದು ಯಾಕೋ ನಂಗೆ ಸೆಟ್ ಆಗಿಲ್ಲ. ಸೊ ಆವಾಗ ಈ ಥರ ಸೆಟ್ ಮಾಡಿಕೊಂಡು ನಾನು ಈ ಎಕ್ಸ್ಟೆನ್ಷನ್ ತರಿಸ್ಕೊಂಡು, ಏನಿಲ್ಲ, ಈ ಥರ ಈ ಎಕ್ಸ್ಟೆನ್ಷನ್ ಈ ಥರ ಎರಡು ಬರುತ್ತೆ. ಸೊ ನಾನು ಜಾಯಿಂಟ್ ಮಾಡಿ ಇಟ್ಟಿದ್ದೀನಿ, ಇವಾಗ ನಿಮಗೋಸ್ಕರ ಇವಾಗ ತೋರಿಸ್ತೀನಿ. ಈ ಥರ ಎಕ್ಸ್ಟೆನ್ಷನ್ ಎರಡು ಬರುತ್ತೆ, ಹಿಂಗೆ ಬರುತ್ತೆ. ಸೊ ಆವಾಗ ಇದನ್ನು ಈ ಥರ ಇಲ್ಲಿ ಆ್ಯಡ್ ಮಾಡಿ, ಎಕ್ಸ್ಟೆನ್ಷನ್ ಲಾಕ್ ಮಾಡಿ, ಈ ಥರ ಲಾಕ್ ಮಾಡಿಕೊಂಡು ಕ್ಲೀನಾಗಿ ನೋಡ್ಕೊಳ್ಳಿ. ಇದನ್ನು ಕ್ಲೀನಾಗಿ ಸೆಟ್ ಮಾಡ್ಕೊಂಡ್ರೆ ಮಾತ್ರ ನೀವು ಯಾವ ಥರ ಬೇಕಾದ್ರೂ ಜಾಯಿಂಟ್ ಮಾಡ್ಕೋಬೋದು. ಸೊ ಗೊತ್ತಾಗಲ್ಲ. ಸೊ ಈ ಥರ ಕ್ಲೀನಾಗಿ ಈ ಮೌಂಟ್ ಇದಕ್ಕಿದೆಯಲ್ಲ, ಈ ಎರಡು ಸ್ಟ್ರಾಪ್ ಇದೆಯಲ್ಲ, ಇದು ಕ್ಲೀನಾಗಿ ಈ ಥರ ಇರಬೇಕಾಗುತ್ತೆ, ಈ ಥರ ಇರಬೇಕು. ಈ ಥರ ಇದನ್ನು ಇಲ್ಲಿಗೆ ಜಾಯಿಂಟ್ ಮಾಡಿ, ಇನ್ನೊಂದು ಈ ಲಾಕ್ ಬರುತ್ತೆ ನೋಡಿ, ಈ ಲಾಕ್ನ ಮತ್ತೆ ಇಲ್ಲಿಗೆ ಲಾಕ್ ಮಾಡಬೇಕು. ಆ್ಯಂಗಲ್ ಕೂರಿಸೋದು ಮೋಟೋಲಾಗಲ್ಲಿ ತುಂಬಾ ಕಷ್ಟ. ಓಕೆ, ಇದನ್ನು ಫುಲ್ ಟೈಟ್ ಮಾಡ್ಕೊಳ್ಳಿ, ಇದನ್ನು ಫುಲ್ ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡ್ಕೊಂಡ್ಮೇಲೆ ಸಿಂಪಲ್, ಈ ನಿಮ್ಮ ಗೋಪ್ರೋ ಉಲಾಂಜಿ ಬರುತ್ತಲ್ಲ, ಇದನ್ನು ನೀವು ಈ ಉಲಾಂಜಿ ಒಳಗಡೆ ಇದೇ ಗೋಪ್ರೋ ಫುಲ್ ಹೋಗಲ್ಲ. ಸೊ ನೀವು ಚಾರ್ಜಿಂಗ್ ಬರುತ್ತಲ್ವ, ಈ ಚಾರ್ಜಿಂಗ್ದು ಒಂದು ಕ್ಯಾಪ್ ಬರುತ್ತಲ್ಲ ಗೋಪ್ರೋದು, ಆ ಕ್ಯಾಪ್ನ ತೆಗೆದು ನೀವು ಸಪ್ರೇಟಾಗಿ ಇಟ್ಕೋಬೇಕಾಗುತ್ತೆ. ಯೂಸ್ ಮಾಡ್ಬೇಕಾದ್ರೆ ಮೋಟೋಲಾಗ್ ಯೂಸ್ ಮಾಡಿಲ್ಲ ಅಂದರೆ ಅದನ್ನು ಲಾಕ್ ಮಾಡ್ಕೋಬೋದಾಗುತ್ತೆ. ಅದನ್ನು ಕ್ಯಾಪ್ ಮಾಡಿದ್ರೆ ವಾಟರ್ ಪ್ರೂಫ್ ಆಗುತ್ತೆ. ಇದು ವಾಟರ್ ಪ್ರೂಫ್ ಅಲ್ಲ ಇವಾಗ. ಸೊ ವಾಟರ್ ಪ್ರೂಫ್ ಆಗಬೇಕಂತೇಳಿದ್ರೆ ಸೊ ಈ ಮೈಕ್ ಹತ್ರ, ಮತ್ತು ಈ ಚಾರ್ಜರ್ ಹತ್ರ, ಮತ್ತು ಈ ಜಾಗದಲ್ಲಿ, ಆ ಜಾಗದಲ್ಲೆಲ್ಲ ನೀವು ಈ ಒಂದು ಗಮ್ ಥರ ಒಂದು ಬರುತ್ತೆ, ಅದು ಹೆಸರು ಕರೆಕ್ಟಾಗಿ ಬರುತ್ತಲ್ಲ, ಅದನ್ನು ಹಾಕಿದ್ರೆ ಅದು ವಾಟರ್ ಪ್ರೂಫ್ ಆಗುತ್ತೆ. ಸೊ ಈ ರೇಂಜಿಗೆ ಈ ಥರ ಸೆಟ್ ಮಾಡಿಕೊಂಡು ಮತ್ತೆ ಲಾಕ್ ಮಾಡ್ಕೊಳ್ಳಿ. ಸಿಂಪಲಾಗಿ ಇಷ್ಟೊತ್ತು ಇದನ್ನು ಈ ಸೆಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಉಲ್ಟಾ ಮಾಡ್ತಾಯಿದ್ದೆ, ಉಲ್ಟಾ ಏನೋ ಗೊತ್ತಾಗ್ತಾ ಇರಲಿಲ್ಲ ನನಗೆ. ಸೊ ನಾನು ತುಂಬ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿ ನಾನು ಆಮೇಲೆ ಇದನ್ನು ಎಕ್ಸ್ಟೆನ್ಷನ್ನ ತರಿಸ್ಕೊಂಡು ಕ್ಲೀನಾಗಿ ನಿಮಗೆ ವ್ಯೂ ಕೂಡ ಯಾವ ಥರ ಬರುತ್ತೆ ಅಂತ ನಿಮಗೆ ಈ ವಿಡಿಯೋ ಆಗಿದ ತಕ್ಷಣ ನೆಕ್ಸ್ಟು ಅದು ತೋರಿಸ್ಕೊಡ್ತೀನಿ ಯಾವ ಥರ ವ್ಯೂ ಆಗುತ್ತೆ ಅಂತ. ಕ್ಲೀನಾಗಿ ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡ್ಕೊಂಡು ನೀವು ಯಾವ ಥರ ಈ ಥರ ಬೇಕಾದ್ರೆ ಸೆಟ್ ಮಾಡ್ಕೊಬೋದು, ಈ ಥರ ಬೇಕಾದ್ರೆ ಸೆಟ್ ಮಾಡ್ಬೋದು, ಈ ಥರ ಬೇಕಾದ್ರೆ ಸೆಟ್ ಮಾಡ್ಕೊಬೋದು. ಬೇಡಪ್ಪ ನನಗೆ ಹಿಂಗೆ ಕರೆಕ್ಟಾಗಿದೆ ಅಂತ ಹೇಳಿದ್ರೆ ಸೊ ಇದು ಪಕ್ಕ ವ್ಯೂ ಬರುತ್ತೆ. ಇದರಲ್ಲೆಲ್ಲ ಲಾಕ್ ಮಾಡ್ಕೊಳ್ಳಿ. ಆಮೇಲೆ ಈ ಮೈಕ್ನ ಈ ಚಾರ್ಜಿಂಗ್ ಪಾಯಿಂಟ್ ಹಾಕ್ತಿರಲ್ಲ ಗೋಪ್ರೋಗೆ, ಸೊ ಅಲ್ಲಿ ಆ್ಯಡ್ ಮಾಡಿ.
ಪ್ಲಗ್ ಮಾಡಿ. ಆಮೇಲೆ ನಿಮಗೆ ಮಾತಾಡೋದೆಲ್ಲ ಕೇಳಿಸ್ಬೇಕಂತೇಳಿ, ಮೈಕ್ ರೆಕಾರ್ಡ್ ಆಗಬೇಕಂತೇಳಿದ್ರೆ ಇದು ಈ ಜಾಗದಲ್ಲಿ ಇದನ್ನು ಪ್ಲಗ್ ಮಾಡಿ. ಮತ್ತು ಇದು ಅಷ್ಟೇ, ಇದನ್ನು ಪ್ಲಗ್ ಮಾಡಿ. ಇದೊಂದು ಚೂರು ಮಿಸ್ ಆಯಿತು, ಇನ್ನೊಂದು ಚೂರು ಕಳ್ಕೋತು ಅಂತ ಹೇಳಿದ್ರೆ ವಾಯ್ಸ್ ರೆಕಾರ್ಡ್ ಆಗಿರೋಲ್ಲ. ಇದನ್ನು ಕ್ಲೀನಾಗಿ ಸೆಟ್ ಮಾಡಿದ್ರೆ ನಿಮಗೆ ಕ್ಲೀನಾಗಿ ಗೋಪ್ರೋಗೆ ಒಳ್ಳೆ ವ್ಯೂ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ ನನ್ನ ಪ್ರಕಾರ. ಸೊ ನೀವು ನೋಡ್ತಾ ಇರ್ಬೋದು, ಇದೇ ನನ್ನ ಹೆಲ್ಮೆಟ್ ವಿತ್ ಗೋಪ್ರೋ. ಒಳ್ಳೆ ಆ್ಯಂಗಲ್ ಬರೋವಂಥ ಕ್ಲೀನಾಗಿ ಸೆಟ್ ಮಾಡಿ. ತುಂಬಾ ವೀಡಿಯೋ ನೋಡಿದ್ದೀನಿ ಈ ಥರ ಆ್ಯಂಗಲ್ ಸೆಟ್ ಮಾಡೋಕ್ಕೆ. ನಾನು ಫಸ್ಟು ಇದನ್ನು ಉಲ್ಟಾ, ಅಂದರೆ ಕೆಳಗಡೆ ಫೋಟೋ ಹಾಕಿದ್ದೀನಲ್ವ, ಆ ಥರ ಮೌಂಟ್ ಮಾಡ್ತಾಯಿದ್ದೆ. ಇವಾಗ ಈ ಥರ ಆ್ಯಂಗಲ್ ಅಂದರೆ ಕ್ಲೀನಾಗಿ ಸ್ವಲ್ಪ ಗಾಡಿನೂ ಕೆಳಗಡೆ ಬರ್ತಾ ಇರೋದ್ರಿಂದ ವ್ಯೂ ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಈ ಥರ ಇವಾಗ ಸೆಟ್ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಅಂದ್ಕೊತೀನಿ ಈ ವಿಡಿಯೋ ನಿಮಗೆ. ಕೊನೆವರೆಗೂ ನೋಡಿ, ಯಾವ ಥರ ಸೆಟ್ ಮಾಡೋದು ಮತ್ತು ಎಷ್ಟೆಷ್ಟು ರೂಪಾಯಿ, ಏನೇನು ಯಾವ ಮೈಕ್ ತೊಗೋಬೇಕು ಎಲ್ಲ ಹೇಳಿದ್ದೀನಿ. ಸೊ ನನ್ನ ಹತ್ರ ಇರೋದು ಹೀರೋ GoPro 8. So ಈ ಥರ ಇದೆ, ನೀವು ನೋಡ್ತಾ ಇರ್ಬೋದು, ಈ ಥರ ಇದೆ ಆ್ಯಂಗಲ್ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಹಾಗೆ
5 hours later.
ನೀವು ನೋಡ್ತಾ ಇರ್ಬೋದು ಕ್ಯಾಮ್ರಾ ವ್ಯೂ ಹೆಂಗೆ ಬರ್ತೈತೆ ಅಂತ ಗೊತ್ತಿಲ್ಲ. ನೀವು ನೋಡಿದ್ರಲ್ಲ ಕ್ಯಾಮ್ರಾ ಹೆಂಗೆ ಸೆಟ್ ಮಾಡೋದು ಅಂತ ತೋರಿಸ್ಕೊ. ಇವಾಗ ಹೆಲ್ಮೆಟ್ ಮೌಂಟ್ ಹೆಂಗೆ ಸೆಟ್ ಮಾಡೋದು ಅಂತ ಹೇಳ್ಕೊಟ್ನಲ್ವ, ಸೊ ಅದನ್ನೇ ಸೆಟ್ ಮಾಡಿರೋದು ಇವಾಗ ನಾನು. ಸೊ ನಿಮ್ಗೆ ಯಾವ ಥರ ಬರ್ತಿದೆ ಗೊತ್ತಾಗ್ತಿದೆ ಅನಿಸುತ್ತೆ. ಈ ರೇಂಜಿಗೆ ಕ್ಲಾರಿಟಿ ಇದೆ, ಈ ರೇಂಜಿಗೆ. ಅದು ನಾನು ತುಂಬ ಎಷ್ಟೊಂದು ಮೌಂಟ್ಗಳು ಹಾಕಿ ಟ್ರೈ ಮಾಡಿದೆ, ಒಂದು ಟ್ರೈ ಮಾಡಿದೆ. ಮತ್ತು ನಾನು ನೀವು ನೋಡ್ತಾ ಇರೋದು ಫೋಟೋ ಹಾಕಿದ್ದೀನಲ್ಲ, ಸೊ ನಾನು ಉಲ್ಟಾಕೆ ಗೋಪ್ರೋನ ಹಾಕ್ಬಿಟ್ಟು ಸೆಟ್ ಮಾಡಿ ಇಟ್ಟಿದ್ದೆ. ಸ್ವಲ್ಪ ವೀಡಿಯೋಸ್ ಅದರಲ್ಲಿ ಕೂಡ ಮಾಡಿದ್ದೀನಿ, ಅದು ಕೂಡ ಆ್ಯಂಗಲ್ ಕರೆಕ್ಟಾಗೇ ಬರ್ತಾಯಿತ್ತು. ಊರಿಗೆ ಹೋಗಿರೋ ವ್ಲಾಗೆಲ್ಲ ಮಾಡಿದ್ದೀನಲ್ವ, ಅದರದ್ದೇ ಮಾಡಿರೋದು. ಬಟ್ ಇದು ಇವಾಗ ಒಂದು ರೇಂಜಿಗೆ ಕ್ಲಾರಿಟಿ ವ್ಯೂ ಬರ್ತಾ ಇದೆಯಲ್ಲ, ಅದೊಂಥರ ಸೈಕ್ ಚೆನ್ನಾಗಿ ಬರ್ತಿದೆ ಒಂದು ರೇಂಜಿಗೆ ಕ್ಲೀನಾಗಿ ಹೈಟಾಗಿ. ಅದಾದರೆ ಫುಲ್ ಟ್ಯಾಂಕೆಲ್ಲ ಕವರ್ ಆಗ್ತಾಯಿತ್ತು, ಒಂದು ರೇಂಜಿಗೆ ಅಷ್ಟು ಕ್ಲಾರಿಟಿ ವ್ಯೂ ಸಿಗ್ತಾ ಇರಲಿಲ್ಲ ಒಂದು ರೇಂಜಿಗೆ. ಇದು ಒಂದು ರೇಂಜಿಗೆ ಓಕೆ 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 ಅಲ್ಲ, ಬೆಸ್ಟ್ ಇದು. ನೀವೇನಾದ್ರು ತೊಗೋಬೇಕಂತ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಲಿಂಕ್ ಹಾಕಿ ಲಿಂಕ್ ತೊಗೊಳ್ಳಿ.